Kothalavadi ಅನ್ನುವಂಥ ಒಂದೊಳ್ಳೆ ಕತೆ ಇರುವಂತಹ ಸಿನಿಮಾಗೆ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ. ಸದ್ಯ ಈ ಸಿನಿಮಾದ ನಾಯಕ ನಟ ಪೃಥ್ವಿ ಅಂಬಾರ್ ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಫುಲ್ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಅಲ್ಲಿ ಬಂದಿದ್ದೀರಾ, ಏನ್ ಸರ್ ವಿಶೇಷ?
ಏನಿಲ್ಲ, ಸುಮ್ಮನೆ ಸಿಕ್ತು ಹಾಕೊಂಬಂದಿದ್ದೀನಿ ಅಷ್ಟೇ.
kothalavadi ಸಿನಿಮಾಗೆ ನಾಯಕ ನಟನಾಗಿ ಕಾಣಿಸ್ಕೊಳ್ತಾ ಇದ್ದೀರಾ, ಸೊ ಎಷ್ಟು ಖುಷಿ ಆಗ್ತಿದೆ?
ಏ, ತುಂಬಾ ಖುಷಿ ಇದೆ. ಆ, ಆ, ಅದೇ ಸಿನಿಮಾ ಶುರುವಾದಾಗ ನನಗೆ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು ಅಮ್ಮ ಅನ್ನೋದು ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಸಿನಿಮಾದು ಶೂಟಿಂಗ್ ನಡೀತು. ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ರು. ಕ್ಯಾಮ್ರಾಮ್ಯಾನ್ ಆಗಿರಲಿ, ಮ್ಯೂಸಿಷಿಯನ್ ಆಗಿರಲಿ, ಆಗಿರುವಂಥ ಸ್ಟಂಟ್ಸ್ಗಳಾಗಿರಲಿ, ಎಲ್ಲವೂ ಚೆನ್ನಾಗಿತ್ತು. ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇತ್ತು ಸಿನಿಮಾ ಆದಾಗ. ಅದಾದಮೇಲೆ ಪ್ರಮೋಷನ್ ಸ್ಟಾರ್ಟ್ ಮಾಡಬೇಕು ಅನ್ನೋಷ್ಟರಲ್ಲಿ ನನಗೆ ಗೊತ್ತಾಗಿರುವಂಥ ವಿಚಾರ, ನಾನು ಹೋಗಿ ಭೇಟಿಯಾದೆ ಅಮ್ಮ ಅಮ್ಮವ್ರನ್ನ. ನಿಜವಾಗ್ಲೂ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್, ನಮ್ಮ ಆ, kannada ಚಿತ್ರರಂಗಕ್ಕೆ ತುಂಬ ಗಟ್ಟಿಯಾಗಿ ನಿಲ್ಲುವಂತಹ ಪ್ರೊಡಕ್ಷನ್ ಹೌಸ್ ಅಮ್ಮ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಸ್ಪೆಷಲಿ ನನ್ನಂತಹ ಸ್ಟ್ರಗ್ಲಿಂಗ್ ಆಕ್ಟರ್ಸ್ಗಳಿಗೆ, ಅಂದರೆ ಯಾರೆಲ್ಲ ನ್ಯೂ ಕಮರ್ ಆಕ್ಟರ್ಸ್ ಇದ್ದಾರೋ ಅವರೆಲ್ಲರಿಗೂ ಕೂಡ ಆಸರೆ ಆಗುವಂತಹ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಇವ್ರದ್ದಾಗಿರುತ್ತೆ. ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಸ್ಟಾರ್ಟಿಂಗ್ ವಿತ್ kothalavadi ಅಂತ ಹೇಳ್ತೀನಿ.
ಓಕೆ, ಇವಾಗ ಈ ಸಿನಿಮಾ ಶುರು ಆದಾಗಲೇ ಒಂದು ಪಾಸಿಟಿವ್ ಸೈನ್ ಇಂದ ಸ್ಟಾರ್ಟ್ ಆಗಿತ್ತು ಅಂತ ಹೇಳಿದ್ರಿ. ಆ ದಿನ ಏನಾಯ್ತು ಸರ್? ನಿಮ್ಮ ಮಗಳ ಒಂದು ಇನ್ಸಿಡೆಂಟ್ ಇನ್ಸಿಡೆಂಟ್ ಅನ್ನ ಶೇರ್ ಮಾಡಿದ್ರಿ, ಸೊ ಹೇಳೋದಾದ್ರೆ ಇವಾಗ.
ಇಲ್ಲ, ಅಂದ್ರೆ ಕತೆ ಹೇಳಿದಾಗ ಅವಳಿಗೇನೋ ಒಂದೂವರೆ ಎರಡು ವರ್ಷ ಅಂತ ಅನ್ಕೋತೀನಿ. ಯೂಶಲಿ ಬೇರೆಯವ್ರ ಜೊತೆ ಹೋಗಲ್ಲ ಮಕ್ಕಳು, ಇವ್ರನ್ನ ಫುಲ್ಲು ಹೋಗಿ ಹಗ್ಗೆಲ್ಲ ಮಾಡಿ ಆ ಕಾಲ್ ಮುಗಿದು ಎಲ್ಲ ಏನೇನೋ ಮಾಡ್ತಾ ಇದ್ದಾಳೆ, ನನಗೆ ಏನಿದು ಅನ್ನೋಂಥ ಇದು. ಆಮೇಲೆ ಇವ್ರ ಜೊತೆ ಹೊರಟ್ಲು, ನಮಗೆ ಬಾಯಿ ಹೇಳಿದ್ಲು. ಸೊ ಅದೆಲ್ಲ ಒಂದ್ರಿ ಒಂದ್ ರೀತಿ ನನ್ಗೆ ಯಾವಾಗಲೂ ಒಂದು ಗಟ್ ಫೀಲಿಂಗ್ ಬಂತು, ಇದು ಏನೋ ಆಗುತ್ತೆ ಸಿನಿಮಾ ಅನ್ನೋ ಟೈಪ್ ಒಂದು ಸುಮ್ಮನೆ ಒಂದು vague gut feeling. But cinema start ಆದ ರೀತಿ, ಶೂಟ್ ನಡೆದ ರೀತಿ ಎಲ್ಲ ಪಾಸಿಟಿವ್ ಆಗಿ ನಡೀತು. ಆ್ಯಂಡ್ ಲಾಸ್ಟಿಗೆ ಪ್ರೊಡಕ್ಷನ್ ಹೌಸ್ ಯಾರು ಅಂತ ಗೊತ್ತಾದಾಗ ನನ್ಗೆ ಅನಿಸ್ತು ಅವಳು ಕೊಟ್ಟಿರುವಂಥ ಸೈನ್ ಸುಮ್ಮನೆ ಅಲ್ಲ, ಏನೋ ಇತ್ತು ಅಂತ ಸೈನ್.
ನಾವು ನೋಡ್ತಾನೆ ಇದೀವಿ ನಿಮ್ಮ ಮಗಳು ನಿಮ್ಗೆ ಲಕ್ಕಿ, ನಿಮ್ ಲೈಫಿಗೆ ಲಕ್ಕಿ ಅಂತ, ಹೌದಾ ಸರ್?
ಎಲ್ಲರಿಗೂ ಅಲ್ವಾ, ಎಲ್ಲರಿಗೂ ಮಗಳು ಒಂಥರ ಲಕ್ಷ್ಮಿ ಬಂದಂಗೆ. So she is very lucky hundred percent. ಹಾಗೆ
ಈ ಸಿನಿಮಾಗೆ production house rocking star Yash ಅವರ ತಾಯಿ ಅಂತ ಗೊತ್ತಾಗ ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ಏನಿತ್ತು ಸರ್?
ಏ ಬಾ, ನನಗೆ ಶಾಕ್ ಲಿಟ್ರಲಿ. ಅಂದರೆ ಇಷ್ಟು ಹೊತ್ತು ಇಷ್ಟೊತ್ತು ಇಷ್ಟೊತ್ತು ಅಂದರೆ ಏನು ಹೇಳೋದು, ಫಸ್ಟ್ ಟೈಮ್ ನನಗೆ ಗೊತ್ತಾದಾಗ ಶಾಕ್ ಲಿಟ್ರಲಿ. ಅಂದರೆ ನಮ್ಮಂಥ ಆ್ಯಕ್ಟರ್ಸ್ಗಳಿಗೆ ಯಶ್ ಸರ್ ತುಂಬ ದೊಡ್ಡ ರೋಲ್ ಮಾಡೆಲ್. ಅವರು ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದು ಅವ್ರದ್ದೇ ಆದೊಂದು ಎಂಪೈರ್ ಕಟ್ಟಿದ್ದಾರೆ. ಏನು ಮಾಡಬೇಕು, ಒಬ್ಬ ಆ್ಯಕ್ಟರ್ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಒಂದು ಟೆಕ್ಸ್ಟ್ ಬುಕ್ ಉದಾಹರಣೆ ನಮ್ಮ ಯಶ್ ಸರ್ ಅವರು. ಸೊ ಅವರ ತಾಯಿ ಪ್ರೊಡ್ಯೂಸ್ ಮಾಡುವಂತಹ ಮೊದಲನೇ ಚೊಚ್ಚಲ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿರೋದು ನನಗೆ ಅದೊಂಥರ ತುಂಬ ದೊಡ್ಡ ವಿಚಾರ ಅಲ್ಲ, ತುಂಬ ದೊಡ್ಡ ಸರ್ಪ್ರೈಸ್ ಆಗಿತ್ತು, ಖುಷಿ ಆಗಿತ್ತು. ಅವತ್ತಿನ ದಿನ ಆ್ಯಕ್ಚುಲಿ ನಿದ್ದೆ ಮಾಡಿಲ್ಲ ನಾನು. <laughs>
ಅವ್ರನ್ನ ಮೊದಲನೇ ಬಾರಿ ಭೇಟಿ ಆದಾಗ ನಿಮ್ಗೆ ಹೇಳಿದಂತ ಒಂದು ಮಾತಂದ್ರೆ ಏನು?
ಅದೇ ನಾನು ಅವ್ರ ಹತ್ರ ಕೇಳಿದಾಗ, ಅಂದರೆ ಮಾತಾಡಿ ತುಂಬ ಮಾತಾಡಿದ್ರು, ನೀನು ಬೆಳಿಬೇಕು ಅದೆಲ್ಲ ತುಂಬ ವಿಚಾರಗಳು ಹೇಳಿದ್ರು, ತುಂಬ ಪ್ರಾಕ್ಟಿಕಲ್ ವಿಚಾರಗಳು ಹೇಳಿದ್ರು. ಲಾಸ್ಟಿಗೆ ಹೊರಡುವಾಗ ನಾನು ಅವ್ರ ಕಾಲು ಮುಗಿದಾಗ ಅವ್ರು ಹೇಳಿರುವಂಥ ಮಾತು, ನನ್ನ ಮಗನಿಗಿಂತನೂ ಚೆನ್ನಾಗಿ ಬೆಳಿಯಪ್ಪ ಅಂತ. ಅಂಥ ಒಂದು ದೊಡ್ಡ ಮನಸ್ಸಿರುವಂತಹ ತಾಯಿ ಅದು ಅವರು. ಸೊ ಹಾಗಾಗಿ ಅದು ತುಂಬ ದೊಡ್ಡ ಗುಣ, ತುಂಬ ದೊಡ್ಡ ಮನಸ್ಸು ಬೇಕು ಅದಕ್ಕೆ. ಎಲ್ಲರೂ ಬೆಳಿಬೇಕು ಅನ್ನುವಂತಹ ಹಂಬಲ ಅವರಲ್ಲಿತ್ತು. ತುಂಬ ದೊಡ್ಡ ಸಂಕಲ್ಪ ಇಟ್ಕೊಂಡು ಅವರು ಒಂದು ಪ್ರೊಡಕ್ಷನ್ ಹೌಸನ್ನು ಸ್ಟಾರ್ಟ್ ಮಾಡಿದ್ದಾರೆ. So that is like huge. ಹಾಗೆ
ಇನ್ನೊಂದೇನಂದ್ರೆ, ಯಶ್ ಸರ್ ಏನಾದ್ರು ನಿಮ್ಮೊಟ್ಟಿಗೆ ಮಾತಾಡ್ಸಿದ್ರೆ? ಯಾಕಂದ್ರೆ ಅವ್ರ ತಾಯಿನೇ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ರಿಂದ ನೀವೇ ಅವ್ರ ಮೊದಲನೇ ಸಿನಿಮಾಗೆ ನಾಯಕ ನಟನಾಗಿ ಅಭಿನಯಿಸ್ತಿರೋದು. ಸೊ ಯಶ್ ಸರ್ನ ಮಾತಾಡ್ಸುವಂತ ಪ್ರಯತ್ನ ನೀವೇನಾದ್ರು ಮಾಡಿದ್ರ ಅಥವಾ ಅವ್ರು ಏನಾದ್ರು ಮಾಡಿದ್ರ?
ಇಲ್ಲ, ಅಂದರೆ ಸರ್ನ ನಾನು ಒಂದೇ ಸರಿ ಭೇಟಿಯಾಗಿದ್ದು ಹದಿನೈದು ವರ್ಷದ ಹಿಂದೆ. ನಾನೊಂದು ರಿಯಾಲಿಟಿ ಶೋಲ್ಲಿ ಫೈನಲಿಸ್ಟ್ ಆಗಿದ್ದೆ. ಅದರಲ್ಲಿ ಸರ್ ಗೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದರು. ಸೊ ಅವತ್ತೇ ನಾನು ಅವ್ರನ್ನ ನೋಡಿದ್ದೆ. ಆಮೇಲೆ ಯು ಐ ಪ್ರೀಮಿಯರಲ್ಲಿ ನೋಡಿದ್ದೆ ಅಷ್ಟೇ. ಅದು ಬಿಟ್ಟು ಅವರು ನಮ್ಮ ಸಿನಿಮಾ ದಿಯಾ ದಿಯಾ ಸಿನಿಮಾಗೆ ಒಂದು ದೊಡ್ಡ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಥರ ನಿಂತಿದ್ರು. ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ಹೆಲ್ಪ್ ಮಾಡಿದ್ರು ದಿಯಾ ಸಿನಿಮಾಗೆ. ಅದು ಬಿಟ್ಟು ಬೇರೆ ಏನು ಕನೆಕ್ಷನ್ ಇಲ್ಲ. ಹಾಗೆ ಮಾತಾಡ ಮಾತೆಲ್ಲ ಆಡಿಲ್ಲ. ಬಟ್ ಮಾತಾಡೋ ಅವಕಾಶ ಸಿಕ್ಕರೆ ಅಥವಾ ಮೀಟ್ ಮಾಡೋ ಅವಕಾಶ ಸಿಕ್ಕರೆ ನನಗೆ ಫ್ಯಾನ್ ಬಾಯ್ ಮೂಮೆಂಟ್ ಅದು.
ಇನ್ನೊಂದು, ಪೃಥ್ವಿ ಅಂಬಾರ್ ಅವರು ಕಥೆಯನ್ನ ಚೂಸ್ ಮಾಡೋ ರೀತಿನೇ ಒಂಥರ ಡಿಫ್ರೆಂಟ್. ಸೊ ಕಥೆನೇ ನಿಮ್ಮನ್ನ ಹುಡ್ಕೊಂಡ್ ಬರುತ್ತಾ ಅಥವಾ ನೀವೇ ಕಥೆನ ಹುಡ್ಕೊಂಡು ಹೋಗ್ತಾ ಗೊತ್- ಹೋಗ್ತೀರಾ ಹೋಗ್ತೀರಾ ಗೊತ್ತಿಲ್ಲ. ಬಟ್ ಏನ್ ಸರ್ ಇದ್ರ ಸೀಕ್ರೆಟ್?
ಇಲ್ಲ, ಅಂದರೆ ಒಂದು ಸಿನಿಮಾಗಿಂತ ಇನ್ನೊಂದು ಸಿನಿಮಾ ವ್ಯತಿರಿಕ್ತವಾಗಿ ಇರಬೇಕು ಅನ್ನೋದು ನನ್ನ ಯೂಶುವಲ್ ಇದು. ಹಾಗಾಗಿ ಆದಷ್ಟು ಬೇರೆ ಬೇರೆ ರೀತಿಯ ಕಥೆಗಳನ್ನು ನಾನು ಹುಡುಕ್ತಾ ಇರ್ತೀನಿ. ಅಥವಾ ನನಗೆ ಈಗ ಕತೆ ಹೇಳಕ್ಕೆ ಬರುವಾಗಲೂ ಯೂಶ್ವಲಿ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಇದ್ದರೆ ನನ್ನನ್ನು ಪ್ರಿಫರ್ ಮಾಡ್ತಾರೆ. ಸೊ ಅದು ನನಗೆ ಖುಷಿ ಇದೆ. ಸೊ ಹಾಗಾಗಿ ಅದೇ ಅದನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋದು ಇದೆ. ಇದು ಕೂಡ ಹಾಗೆ ಒಂದು ಒಳ್ಳೆಯ ಹಳ್ಳಿಯ ಸೊಗಡಿರುವಂತಹ ಒಂದು ಡಿಫ್ರೆಂಟ್ ಕತೆ.
ನೀವು ಕೂಡ ಕತೆಗಳನ್ನು ರಿಜೆಕ್ಟ್ ಮಾಡಿದಿದ್ಯಾ?
ಅಯ್ಯೋ, ಕತೆಗಳನ್ನ ರಿಜೆಕ್ಟ್ ಮಾಡೋಷ್ಟು ದೊಡ್ಡ ನಾನು ಅಷ್ಟೆಲ್ಲ ಬೆಳೀಲಿಲ್ಲ. ನಾನು ಇನ್ನೂ ಕೂಡ ಸ್ಟ್ರಗ್ಲಿಂಗ್ ಆ್ಯಕ್ಟರೇ. ಬಟ್ ಬಂದಿರುವಂಥ ಕತೆಗಳಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಕತೆಗಳನ್ನು ಆಯ್ಕೆ ಮಾಡುವಷ್ಟು ಅಂದರೆ ಪ್ರಯತ್ನ ಮಾಡ್ತೀನಿ ನಾನು. ಅಂದರೆ ಆಬ್ವಿಯಸ್ಲಿ ತುಂಬ ಕಾನ್ಸ್ಟೆಂಟ್ಗಳಿಗಿದೆ. ಒಂದು ಸಿನಿಮಾ ಆಗಬೇಕು ಅಂದರೆ, ಒಳ್ಳೆ ಸಿನಿಮಾ ಆಗಬೇಕು ಅಂದರೆ ಪ್ರೊಡಕ್ಷನ್ ಹೌಸ್, ಅದು ಇದು, ಡೈರೆಕ್ಷನ್, ಎಲ್ಲ ಟೀಮ್. ಆ್ಯಂಡ್ ನನ್ನಂಥ ಅಂದರೆ ಯೂಶ್ವಲಿ ಚಿಕ್ಕ ಸಿನಿಮಾಗಳನ್ನು ಮಾಡ್ತಾ ಬಂದಿರೋನು. ಸೊ ಹಾಗಾಗಿ ಆ ಎಲ್ಲ ಕಾನ್ಸ್ಟೆಂಟ್ ಇರುತ್ತೆ. ಬಟ್ ಎಷ್ಟು ಬೆಸ್ಟ್ ಆಗುತ್ತೋ ಅಷ್ಟು ಬೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಓಕೆ, ಯಾಕೆ ನಾನು ಯಾಕೆ ಈ ಪ್ರಶ್ನೆನ ಕೇಳಿದೆ ಅಂದ್ರೆ, ನಿಮ್ಮ ಚೂಸಿಂಗ್ ಆಫ್ ಸಿನಿಮಾನ ಚೂಸ್ ಮಾಡೋ ರೀತಿಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ, ಅದಕ್ಕೋಸ್ಕರ ನಾನು ಈ ತರ ಕೇಳಿದೆ.
ಓಕೆ ಓಕೆ ಒಳ್ಳೇದು, ನೀವು ಹೇಳಿ ಭಾಳ ಖುಷಿ ಆಯ್ತು ನನಗೆ. ನೆಕ್ಸ್ಟ್ ಇನ್ನೂ ಚೂಸ್ ಮಾಡೋವಾಗ ಇನ್ನೂ ಚೂಸಿ ಆಗಿರ್ತೀನಿ.
ಓಕೆ, ಈ ಸಿನಿಮಾಗೆ ತಯಾರಿಗಳು ಹೆಂಗೆಲ್ಲ ನಡೀತು ಸರ್? ಯಾಕಂದ್ರೆ ನೀವು ದಪ್ಪ ದಪ್ಪ ಆಗಿದ್ರಿ ಅಂತ ಹೇಳಿದ್ರಿ, ಸೊ ಇವಾಗ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಮಾಡಿದಿರಿ ಅಂತ ಹೇಳಿದ್ರಿ, ಸೊ ಆ ತಯಾರಿಗಳು ಹೆಂಗಿತ್ತು?
ಇದು ತುಂಬ ಚೆನ್ನಾಗಿತ್ತು. I I love the process. ನನಗೆ ಪ್ರೋಸೆಸ್ ಭಾಳ ಇಷ್ಟ. ಈ ಥರ ಏನು ಯಾವುದೊಂದು ಪಾತ್ರಕ್ಕೆ ಪ್ರಿಪೇರ್ ಆಗುವಂಥ ಪ್ರೋಸೆಸ್ ನನಗೆ ಭಾಳ ಇಷ್ಟ. ಸೊ ಈ ಸಿನಿಮಾಗೆ ಆ್ಯಕ್ಷನ್ ವಿಚಾರದಲ್ಲಿ ಭಾಳ ನಾವು ಪ್ರಿಪೇರ್ ಆಗಿದ್ವಿ. ಆ್ಯಂಡ್ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಂಡೆ. ಒಂದು ಹಳ್ಳಿಯ ಒಂದು ರಗಡ್ ಹುಡುಗನ್ ಥರ ಕಾಣಿಸ್ಕೋಬೇಕಿತ್ತು. ಅದೆಲ್ಲ ಈ ಸಿನಿಮಾದಲ್ಲಿ ಮಾಡಿ ಟೀಸರ್ ನೀವು ನೋಡಿದ್ರೆ ಅದರಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಸೊ ಒಂದು ಒಳ್ಳೆಯ ಪ್ರಯತ್ನ ನಡೆದಿದೆ, ಪ್ರಾಮಾಣಿಕ ಪ್ರಯತ್ನ ಈ ಸಿನಿಮಾದಲ್ಲಿ ನಡೆದಿದೆ. ಹಾಗೆ
ನಿಮಗೆ ತುಳು ಇಂಡಸ್ಟ್ರಿಯಲ್ಲೂ ಫ್ಯಾನ್ಸ್ ಇದ್ದಾರೆ, kannada ಇಂಡಸ್ಟ್ರಿಯಲ್ಲೂ ಫ್ಯಾನ್ಸ್ ಇದ್ದಾರೆ, ಹೋಗಿ ಬೇರೆ ಬೇರೆ ಇಂಡಸ್ಟ್ರಿಯಲ್ಲೂ ಫ್ಯಾನ್ಸ್ ಇದ್ದಾರೆ. ಸೊ ನಿಮ್ಮ ಫ್ಯಾನ್ಸ್ಗೆ ಏನ್ ಹೇಳ್ತೀರಾ?
ಫ್ಯಾನ್ಸ್ ಅಂತ ಹೇಳಕ್ ಇಷ್ಟಪಡಲ್ಲ. ಪ್ರಾಯಶಃ ನನ್ನ ಕೆಲಸ ಇಷ್ಟಪಡ್ತಾರೇನೋ ಫ್ಯಾನ್ಸ್ ಇರೋ ಅಂದ್ರೆ ಫ್ಯಾನ್ಸ್ ಇನ್ನೂ ಆಗ್ಬೇಕು, ಕ್ರಿಯೇಟ್ ಆಗ್ಬೇಕೇನೋ, ನಾನು ಇನ್ನೂ ಕೆಲಸ ಮಾಡಬೇಕು. ಎಲ್ರಿಗೂ kothalavadi ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನನಗೆ ಒಂದು ಖಂಡಿತವಾಗ್ಲೂ ಒಂದು ಚೇಂಜ್ ಓವರ್ ಕೊಡುವಂಥ ಸಿನಿಮಾ. ಆ್ಯಂಡ್ ಯಶ್ ಸರ್ ಅವರ ತಾಯಿ ಆ, ಪುಷ್ಪಾ ಮ್ಯಾಮ್ ಮತ್ತು ಅರುಣ್ ಸರ್, ಅರುಣ್ ಕುಮಾರ್ ಸರ್ ಅವರು ತುಂಬ ಪ್ಯಾಷನ್ ಇಟ್ಕೊಂಡು ಒಂದು ದೊಡ್ಡ ಸಂಕಲ್ಪ ಇಟ್ಕೊಂಡು ಕ್ರಿಯೇಟ್ ಮಾಡಿರುವಂಥ ಸಿನಿಮಾ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಬಂದು ನೋಡಿ ಸಪೋರ್ಟ್ ಮಾಡಿ.
ಇನ್ನೊಂದೇನಂದ್ರೆ, ಇಷ್ಟು ದಿನ ಲವರ್ ಬಾಯ್ ಆಗಿ ಕಾಣಿಸಿಕೊಂಡಿದ್ದ ಪೃಥ್ವಿ ಅಂಬಾರ್ ಈಗ ಮಾಸ್ ಲುಕ್ ನಲ್ಲಿ ಮಿಂಚೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳೋದಿದ್ರೆ?
ನನಗೆ ಆ್ಯಕ್ಷನ್ ಮೊದಲಿಂದ ತುಂಬ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಜಾನರ್ ಅದು. ನಾನು ಇನ್ಫ್ಯಾಕ್ಟ್ ಆ್ಯಕ್ಟರ್ ಆಗಿದ್ದೆ ಆ್ಯಕ್ಷನ್ ಮಾಡೋದಕ್ಕೆ, ಬಟ್ ಅಂಥ ಅವಕಾಶ ಸಿಕ್ಕಿರಲಿಲ್ಲ. ಈ ಸಿನಿಮಾದಲ್ಲಿ ಸಿಕ್ಕಿದೆ. ಸೊ ಹಾಗಾಗಿ ಖುಷಿ ಇದೆ. ಆ, ಇನ್ನಷ್ಟು ಈ ರೀತಿ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳು ಮಾಡಬೇಕು ಅನ್ನೋ ಆಸೆ ಇದೆ. ಬೇರೆ ಬೇರೆ ರೀತಿಯ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳು ಮಾಡಬೇಕು ಅನ್ನೋ ಆಸೆ ಇದೆ. ಸೊ ತುಂಬ ಕ್ಯೂರಿಯಸ್ ಇದ್ದೀನಿ ನಾನು, ಜನರು ಯಾವ ರೀತಿ ಇದನ್ನ ರಿಸೀವ್ ಮಾಡ್ತಾರೆ ಅನ್ನೋ ವಿಚಾರದಲ್ಲಿ. ಹಾಗೆ.
ನೀವು ಡ್ಯಾನ್ಸರ್ ಕೂಡ ಹೌದು. ಇದರಲ್ಲಿ ಏನಾದ್ರು ಡ್ಯಾನ್ಸಿಂಗ್ ಅದು ಏನಾದ್ರು ಇದೆಯಾ?
ಹಾಂ, ಇದೆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ, not more of dancing, but ಚಿಕ್ಕದಾಗಿದೆ ಅಷ್ಟೇ.
ಚಿಕ್ಕ ಚಿಕ್ಕದು ಚಿಕ್ಕದಾಗಿದೆ.
ಎಸ್ ಎಸ್
ಸೊ ಯಾವಾಗ ಥಿಯೇಟರ್ಗೆ ಬರ್ಬೋದು ಈ ಸಿನಿಮಾ?
ಆದಷ್ಟು ಬೇಗ, ಆದಷ್ಟು ಬೇಗ, ಆದಷ್ಟು ಬೇಗ. Yeah yeah thank you, thank you.
Thank you so much sir. ಇದಿಷ್ಟು ಪೃಥ್ವಿ ಅಂಬಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಕೀರ್ತಿ, ಅಶ್ವವೇಗ ನ್ಯೂಸ್, ಬೆಂಗಳೂರು.